ಎಲ್ಲರಿಗೂ ನಮಸ್ಕಾರ. ಸಿರಿ ಸ್ಟಡಿ ವ್ಲಾಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಬಹಳಷ್ಟು ದಿವಸಗಳಿಂದ ಸ್ವಲ್ಪ ವಿಡಿಯೋಸ್ಗಳನ್ನು ಅಪ್ಲೋಡ್ ಮಾಡೋದಾಗಲಿಲ್ಲ. ಇನ್ಮೇಲಿಂದ ಟಿ ಇ ಟಿ ಮತ್ತು ಸಿ ಟಿ ಯಾವ್ದು ಕಾಲ್ಫಾರ್ ಮಾಡ್ತಾರಂತ ಗೊತ್ತಿಲ್ಲ, ಆದಷ್ಟು ಹೆಚ್ಚು ಅಭ್ಯಾಸ ಮಾಡೋಣ ಎಲ್ಲರೂ. Minimum five to six hours ನಮ್ಮದು ಡೈಲಿ ಅಭ್ಯಾಸ ಆಗಲೇಬೇಕು. ನಾನು Evs ನೋಟ್ಸನ್ನು ಹಾಕಿರಲೇ ಇಲ್ಲ. ಸೆವೆಂತ್ ಕ್ಲಾಸಿಂದ ಆಲ್ರೆಡಿ ಸ್ಟಾರ್ಟ್ ಮಾಡಿ ಒನ್ ವೀಕ್ ಬ್ಯಾಕ್ನೇ ಸ್ಟಾರ್ಟ್ ಮಾಡಿದ್ದೆ. ಸಸ್ಯಗಳಲ್ಲಿ ಪೋಷಣೆ ಅನ್ನುವಂತಹ ಪಾಠವನ್ನು ಈಗ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ತೀನಿ. ಸೆವೆಂತ್ ಕ್ಲಾಸಿಂದು ಫಸ್ಟ್ ಲೆಸನ್ ಇದು. ಸಸ್ಯಗಳಲ್ಲಿ ಯಾವ ರೀತಿಯಾಗಿ ಪೋಷಣೆ ನಡೀತೈತಿ ಅಂತಂದ್ರೆ ಅದರಲ್ಲಿ ಅವು ಅಡುಗೆಯನ್ನು ಯಾವ ರೀತಿ ತಯಾರು ಮಾಡ್ಕೋತಾವು ಮತ್ತು ಅವರಲ್ಲಿನೂ ಗಿಡಗಳಲ್ಲಿನೂ ಕೂಡ ವಿಸರ್ಜನೆ ಯಾವ ರೀತಿಯಾಗಿ ನಡೀತೈತಿ, ಇದೆಲ್ಲವನ್ನು ಡಿಟೇಲ್ ಆಗಿ ಸೆವೆಂತ್ ಕ್ಲಾಸ್ನ ಫಸ್ಟ್ ಲೆಸನ್ನಲ್ಲಿ ನೀವು ನೋಡ್ಬೋದು. ಒಂದಿಷ್ಟು ಇಂಗ್ಲೀಷ್ ಪದಗಳನ್ನು ಕೂಡ ಕೊಟ್ಟಾರ, ಅವುಗಳನ್ನೆಲ್ಲ ನಾವು ನೆನ್ಪಿಟ್ಕೋಬೇಕು. Stomata, cell, cell membrane, jelly like cytoplasm ಅನ್ನೋದೇನದ jelly like thing ಅದು, ಅದನ್ನು ಕೂಡ ನಾವು ನೆನ್ಪಿಟ್ಕೋಬೇಕು. ಈ ರೀತಿಯಾದಂತಹ ಕೆಲವೊಂದಿಷ್ಟು ಇಂಗ್ಲೀಷ್ ವರ್ಡ್ಸ್ ಜೊತೆಗೆ ಪೂರ್ತಿ ಎಕ್ಸ್ಪ್ಲೇನಲ್ಲಿ ಕೊಟ್ಟಾರ. ಪ್ರತಿಯೊಂದು ಲೈನು ಕೂಡ ಇಂಪಾರ್ಟೆಂಟ್ ಅದಾವು. ಫಸ್ಟ್ ಲೆಸನ್ ಸೆವೆಂತ್ ಕ್ಲಾಸಿಂದು ಸಸ್ಯೆಯಲ್ಲಿ ಸಸ್ಯಗಳಲ್ಲಿ ಪೋಷಣೆ ಅಂಥೇಳಿ ನೀವು ಪಾಠ ಕೂಡ ನೋಡಿ ನೋಟ್ಸ್ ಮಾಡ್ಕೋಬೋದು. ಬಹಳಷ್ಟು ಜನ ನೋಟ್ಸ್ ಹಾಕಿಲ್ಲ ಹಾಕಿಲ್ಲ ಅಂತ ಕೇಳಾಕ್ತಿದ್ರು, ಅದಕ್ಕೋಸ್ಕರ ನಾನು ನೋಟ್ಸ್ ಮಾಡಿದ್ರ ಮಾಡಿರೋದನ್ನು ಇವತ್ತು ಪಟ್ನೆ ಬೆಳಕಿರಾಗಲೇ ವಿಡಿಯೋ ಮಾಡಿ ಹಾಕಕತ್ತೀನಿ. ಹಾಕೋದು ವಿಡಿಯೋ ಎಡಿಟ್ ಮಾಡಿ ಹಾಕೋದು ಸ್ವಲ್ಪ ಲೇಟ್ ಆಗ್ತೈತಿ, ಬಟ್ ಬೆಳಕಿರುವಾಗಲೇ ನಾನು ವಿಡಿಯೋ ಮಾಡ್ಕೋಬೇಕು. ಯಾಕಂದ್ರೆ ಕತ್ಲಲ್ಲಿ ನನ್ನ ಮೊಬೈಲ್ನಲ್ಲಿ ಅಷ್ಟು ನೀಟಾಗಿ ಕಾಣಿಸಲ್ಲ. ಅದಕ್ಕೋಸ್ಕರನೇ ಮಧ್ಯಾಹ್ನ ಮರ್ತು ಬಿಟ್ಟಿದ್ದೆ ಮರ್ತು ಬಿಡ್ತಿದ್ದೆ. ಈವ್ನಿಂಗ್ ಟೈಮಲ್ಲಿ ಕ್ಲಿಯರಾಗಿ ಕಾಣಿಸ್ತಿರ್ಲಿಲ್ಲ, ಅದಕ್ಕೋಸ್ಕರನೇ ನೋಟ್ಸ್ ಹಾಕೋಕ್ಕಾಗಿಲ್ಲ. ಮತ್ತು ಸ್ವಲ್ಪ ಕೆಲಸನೂ ಮನೆಯಲ್ಲಿ ಜಾಸ್ತಿ ಇರೋದ್ರಿಂದ ಹಾಕೋಕ್ಕಾಗಿರಲಿಲ್ಲ. ನೋಡಿರಿ, ಈ ರೀತಿಯಾಗಿ ದ್ಯುತಿ ಅಂದ್ರೇನು ಬೆಳಕು, ಮತ್ತು ಸಂಶ್ಲೇಷಣೆ ಅಂದ್ರೆ ತಯಾರಿಸುವುದು. ಬೆಳಕಿನ ಸಹಾಯವನ್ನು ತಗೊಂಡು ಆಹಾರವನ್ನು ತಯಾರಿಸೋದಕ್ಕೆ ಫೋಟೋಸಿಂಥಸಿಸ್ ಅಥವಾ ದ್ಯುತಿ ಸಂಶ್ಲೇಷಣೆ ಕ್ರಿಯೆ ಅಂತ ಕರಿತೀವಿ. ಸಸ್ಯಗಳಲ್ಲಿ ನಡೆಯುವಂತಹ ಆಹಾರದ ತಯಾರಿಕೆ ಇದು. ಈ ರೀತಿಯಾಗಿ ಪ್ರತಿಯೊಂದು ಪಾಯಿಂಟನ್ನು ಚೆನ್ನಾಗಿ ಡೀಟೇಲ್ ಆಗಿ ತಿಳಿಸ್ಕೊಟ್ಟಾರ ಗೌರ್ಮೆಂಟ್ ಬುಕ್ಕಲ್ಲಿ. ಮತ್ತು ಯಾವ ರೀತಿಯಾಗಿ ನಾವು ಗೌರ್ಮೆಂಟ್ ಬುಕ್ಸ್ಗಳನ್ನು ಮೊಬೈಲಲ್ಲೇ ಡೌನ್ಲೋಡ್ ಮಾಡ್ಕೋಬೋದು, ಪ್ರತಿಯೊಂದು ಪೇಜನ್ನು ಡೌನ್ಲೋಡ್ ಮಾಡ್ಕೋಬೋದು ಕ್ಲಾಸ್ ವೈಸ್ ಅಂಥೇಳಿ. ಒನ್ ಟು ಟೆಂತನ್ನು ನಾವು ನೋಟ್ಸ್ ಸಾರಿ ಬುಕ್ಸ್ಗಳನ್ನು ಡೌನ್ಲೋಡ್ ಮಾಡ್ಕೋಬೋದು. ಅದು ಯಾವ ಆ್ಯಪ್ ಅಂಥೇಳಿ ಆಲ್ರೆಡಿ ನಾನು ತೋರಿಸ್ಕೊಟ್ಟಿನಿ ನನ್ನ ಒಂದು ವಿಡಿಯೋದಲ್ಲಿ. ಇನ್ನೂ ಯಾರಿಗಾದರೂ ಗೊತ್ತಿಲ್ಲ ಅಂತಂದ್ರೆ ಮೇಲ್ಗಡೆ ಐ ಕಾರ್ಡ್ನಲ್ಲಿ ಲಿಂಕ್ ಬರಾಕ್ತೈತೆ ನೋಡಿರಿ, ಅದ್ರ ಮೇಲೆ ಕ್ಲಿಕ್ ಮಾಡೋದ್ರ ಮೂಲಕ ನೀವು ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ಯಾವ ಕ್ಲಾಸಿನ ಬುಕ್ ಬೇಕೋ, ಸೈನ್ಸ್ ಆಗಿರ್ಬೋದು, Kannada, maths, E V S, social science ಬೇಕಾದಿರಲಿ ಎಲ್ಲವನ್ನು ಕೂಡ ಸಿ ಬಿ ಎಸ್ ಮತ್ತು ಇದು ಕನ್ನಡ ಮತ್ತು ಇಂಗ್ಲೀಷ್ ಎರಡೂ ಸಬ್ಜೆಕ್ಟಲ್ಲೂ ಕೂಡ ನೀವು ನೋಡ್ಬೋದು. ಮತ್ತು ಈ ರೀತಿಯಾಗಿ ಎಲೆಗಳಲ್ಲಿ ದ್ವಿತೀಯ ಸಂಶ್ಲೇಷಣೆ ಕ್ರಿಯೆ ನಡೀತದಲ್ಲ, ಅದನ್ನು ಅದನ್ನು ರಾಸಾಯನಿಕ ಸೂತ್ರದಲ್ಲಿ ಯಾವ ರೀತಿಯಾಗಿ ಬರೀಬೇಕು ಅಂತ ಅನ್ನೋದನ್ನು ಕೂಡ ಇಲ್ಲಿ ಲಾಸ್ಟ್ ಪೇಜಲ್ಲಿ, ಹಿಂದಿನ ಹಿಂದಿನ ಪೇಜಲ್ಲಿ ಕೊಟ್ಟಿನಿ ನೋಡಿರಿ. ಈಗೇನು ತೋರ್ಸಾಕ್ತೀನಲ್ಲ ಅದ್ರ ಪಕ್ಕದ ಪೇಜ್ನಲ್ಲಿ ಐತಿ. ನೀವು ಅದನ್ನು ಅರ್ಥ ಮಾಡ್ಕೊಳ್ ಅರ್ಥ ಮಾಡಿಕೊಂಡು ತಿಳ್ಕೊಂಡು ಬರ್ಕೋರಿ ಅದನ್ನು. ಆದಷ್ಟು ನೀವು ಬುಕ್ಸ್ಗಳನ್ನು ಓದಿ ಬರ್ಕೊಳ್ಳೋದು ಭಾಳ ಬೆಟ್ರ್. ನನಗೆ ಯಾವುದು ಇಂಪಾರ್ಟೆಂಟ್ ಅನ್ನಿಸ್ತದೋ ಅದನ್ನು ನಾನು ಬರೆದಿರ್ತೀನಿ. ಭಾಳ ಇಂಪಾರ್ಟೆಂಟ್ ಪಾಯಿಂಟ್ಸ್ ಅದಾವು, ಆದ್ರೂ ಕೂಡ ನೀವು ಒಂದು ಸರ್ತಿ ಓದೋದು ಒಳ್ಳೆಯದು. ನೀವು ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಮಾಡ್ಕೊಳ್ಳೋದು ಬಹಳ ಒಳ್ಳೆಯದು. ಮಣ್ಣಿನಲ್ಲಿರುವ ನಿರ್ದಿಷ್ಟ ಬ್ಯಾಕ್ಟೀರಿಯಾಗಳು ವಾತಾವರಣದಲ್ಲಿರುವ ನೈಟ್ರೋಜನನ್ನು ಹೀರ್ಕೊಂತ ಹೀರ್ಕೊಂಡು ಅದನ್ನು ಯಾವ ರೀತಿ ಬೇಕೋ ಆ ರೀತಿ, ಸಸ್ಯಗಳಿಗೆ ಯಾವ ರೀತಿ ಬೇಕೋ ಅದು ಆ ರೀತಿಯಲ್ಲಿ ರೂಪಾಂತರಿಸಿ ಮಣ್ಣಿಗೆ ಕೊಡ್ತೈತಿ. ಆ ಮಣ್ಣಿನಿಂದ ಏನು ಮಾಡ್ತೈತಿ, ಗಿಡಗಳ ಬೇರುಗಳು ಏನು ಮಾಡ್ತಾವು, ನೈಟ್ರೋಜನನ್ನು ಹೀರ್ಕೋತಾವು. ಈ ಗಿಡಗಳು ಡೈರೆಕ್ಟಾಗಿ ವಾತಾವರಣದಲ್ಲಿರುವ ಹೆ ವಾತಾವರಣದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿನೇ ನೈಟ್ರೋಜನ್ ಐತಿ, ಆದರೂ ಕೂಡ ಹೀರ್ಕೊಳ್ಳಲ್ಲ. ಅದು ಯಾವ ರೂಪದಲ್ಲಿ ಬರ್ತದೆ ಗಿಡಗಳಿಗೆ ಅಂತಂದ್ರೆ ಮತ್ತು ಮಣ್ಣಿನ ರೂಪದಲ್ಲಿನೇ ಮಣ್ಣಿನಲ್ಲಿನೇ ಸೇರಿಕೊಂಡು ಅದರಲ್ಲಿರುವಂತಹ ಬ್ಯಾಕ್ಟೀರಿಯಾಗಳು ಪರಿವರ್ತನೆ ಮಾಡ್ತಾವು ಗಿಡಕ್ಕೆ ಯಾವ ಬೇಕೋ ಆ ರೀತಿಯಲ್ಲಿ. ಈ ರೀತಿಯಾಗಿ ನೈಟ್ರೋಜನನ್ನು ಬಳಸ್ಕೊತಾವು ಗಿಡಗಳು. ಮತ್ತು ರೈತರು ಕೂಡ ಗಿಡಗಳಿಗೆ ಬೇಕಾದಂತಹ ರಾಸಾಯನಿಕ ಗೊಬ್ಬರಗಳನ್ನು ಹಾಕ್ತಾರಲ್ಲ, ಅದರಲ್ಲಿನೂ ಕೂಡ ಈ ಗಿಡಗಳಿಗೆ ಇಷ್ಟೇ ಬೇಕು, ಇಷ್ಟು ಪ್ರಮಾಣದಲ್ಲಿ ನೈಟ್ರೋಜನ್ ಬೇಕು ಅಂಥೇಳಿ ಅವುಗಳನ್ನು ಇಷ್ಟಿಷ್ಟು ಪ್ರಮಾಣದಲ್ಲಿ ಫರ್ಟಿಲೈ ಫರ್ಟಿಲೈಸರ್ಸ್ಗಳನ್ನು ರೆಡಿ ಮಾಡಿರ್ತಾರೆ. ಆ ಮೂಲಕದಿಂದಲೂ ಕೂಡ ಗಿಡಗಳಿಗೆ ನೈಟ್ರೋಜನ್ ದೊರಕ್ತೈತಿ. ಈ ರೀತಿಯಾಗಿ ಕೀಟಗಳನ್ನು ತಿನ್ನುವ ಸಸ್ಯಗಳಾವು, ಕೊಳೆತಿನಿಗಳು ಯಾವುವು ಮತ್ತು ಕಲ್ಲು ಹೂಗಳಂದ್ರೇನು, ಪೋಷಕಗಳು ಅಂತಂದರೆ ಯಾವುವು, ಪ್ರತಿಯೊಂದನ್ನು ನಾವು ಡೀಟೇಲಾಗಿ ಓದ್ಕೊಳ್ಳೇಬೇಕು. ಸ್ವಲ್ಪ ಕನ್ಫ್ಯೂಸ್ ಆಗ್ತಾವೆ ನೋಡ್ರಿ. ಪೋಷಕ ಸಸ್ಯಗಳು, ಅತಿಥಿ ಸಸ್ಯಗಳು ಈ ರೀತಿಯಾಗಿ ಬಹಳಷ್ಟು ಡೀಟೇಲಾಗಿ ಕೊಟ್ಟಾರ. ಶಿಲೀಂಧ್ರಗಳಂದ್ರೇನು ಮತ್ತು ಕೊಳೆತಿನಿಗಳಂತಂದ್ರೇನು, ಈ ರೀತಿಯಾಗಿ ಎಲ್ಲ ಪಾಯಿಂಟ್ಸ್ಗಳನ್ನು ನೀವು ನೋಡಿಕೊಂಡು ಓದ್ಕೊಂಡು ಬರ್ಕೋರಿ. ಮತ್ತು ಇದ್ರ ಮುಂದಿನ ಪಾಠ ಪ್ರಾಣಿಗಳಲ್ಲಿ ಪೋಷಣೆ, ನಮ್ಮ ಜೀರ್ಣಾಂಗದ ಬಗ್ಗೆ ಐತಿ, ಜೀರ್ಣಾಂಗ ವ್ಯೂಹದ ಬಗ್ಗೆ. ಅದನ್ನು ಕೂಡ ಡೀಟೇಲಾಗಿ ನೋಟ್ಸ್ ಮಾಡಿ ರೆಡಿ ಮಾಡಿಟ್ಟೀನಿ. ಅದನ್ನು ಈ ವಿಡಿಯೋ ಆದಮೇಲೆ ನೆಕ್ಸ್ಟ್ ಅದನ್ನು ಕೂಡ ಅಪ್ಲೋಡ್ ಮಾಡ್ತೀನಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗ್ತೈತೆ ಅಂದ್ಕೊಂಡಿನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮ್ಲಿ ಜೊತೆ ಈ ವಿಡಿಯೋವನ್ನು ಶೇರ್ ಮಾಡ್ಕೋರಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾನು ಹಾಕುವಂತಹ ಎಲ್ಲ ವಿಡಿಯೋಸ್ಗಳ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ಬರ್ತೈತಿ ಮತ್ತು ನನಗೂ ಕೂಡ ಹೊಸ ವಿಡಿಯೋಸ್ಗಳನ್ನು ಮಾಡೋದಕ್ಕೆ ಒಂದು ಮೋಟಿವೇಶನ್ ಸಿಕ್ಕಂಗೆ ಆಗ್ತೈತಿ. ಮತ್ತು ಇನ್ಮೇಲಿಂದ ಏನು ನಾನು study ಮಾಡಿರ್ತೀನಲ್ಲ, ಆವತ್ತಿಂದ ಅವತ್ತೇ ಅಥವಾ ಮರುದಿವ್ಸ, ಭಾಳ ಆದ್ರೆ ಮರುದಿವ್ಸ ನಿಮಗೆಲ್ಲ ನೋಟ್ಸನ್ನು ಕೊಟ್ಬಿಡ್ತೀನಿ. ಯಾಕಂದ್ರೆ ಭಾಳ ಪೆಂಡಿಂಗ್ಗಳಾಗ್ತೈತಿ, ಅದಕ್ಕೋಸ್ಕರ. ಈ ನೋಟ್ಸ್ಗಳನ್ನು ಯಾಕೆ ಸೆಂಡ್ ಮಾಡಾಕತ್ತೀನಿ ಅಂತಂದ್ರೆ ಗೃಹಿಣಿಯರಿಗೆ ಸಣ್ಣ ಸಣ್ಣ ಪಾಪುಗಳು ಇರ್ತಾವೆ, ಅವ್ರಿಗೆಲ್ಲ ಯೂಸ್ ಆಗಲಿ. ಮತ್ತು ಅದೇ ರೀತಿಯಾಗಿ ಜಾಬ್ಗೆ ಹೋಗಿ ಬರುವಂತಹ ಹೆಣ್ಮಕ್ಳಿಗೆ ನೋಟ್ಸ್ ತೆಗೆಯೋದು ಭಾಳ ಕಷ್ಟ ಆಗಿಬಿಡ್ತೈತಿ. ಅವ್ರಿಗೆಲ್ಲ ಯೂಸ್ ಆಗಲಿ ಅಂಥೇಳಿ ಈ ನೋಟ್ಸ್ಗಳನ್ನು ಹಾಕಕತ್ತೀನಿ, ಮತ್ತು ಬೇರೆ ಏನೂ ಉದ್ದೇಶ ಇಲ್ಲ. ಮನೆ ಕೆಲಸ ಮಾಡಿಕೊಂಡು ಮತ್ತು ನನ್ನ ಸ್ಟಿಚಿಂಗ್ ಕೆಲಸ ಆಗಿರ್ಬೋದು ಮತ್ತು ನಂದು ಸಣ್ಣದು ಬ ಬಟ್ಟೆ ಅಂಗಡಿನೂ ಐತಿ, ಅದೆಲ್ಲ ಖಾಲಿ ಮಾಡ್ಬೇಕಂತೇಳಿ ಮನೆಯಾಗೆ ತಂದಿಟ್ಕೊಂಡಿವಿ. ಆ ಎಲ್ಲ ಕೆಲಸದ ಜೊತೆಗೂ ಕೂಡ ನಾನು ನೋಟ್ಸ್ ಮಾಡಿ ನಿಮಗೆ ಸೆಂಡ್ ಮಾಡಾಕತ್ತೀನಿ ಅಂತಂದ್ರೆ ಎಲ್ಲರಿಗೆ ಹೆಲ್ಪ್ ಆಗಲಿ ಅಂತೇಳಿ ಮಾಡಾಕತ್ತೀನಿ, ಅದೊಂದೇ ಉದ್ದೇಶ, ಮತ್ತು ಬೇರೆ ಏನೂ ಇಲ್ಲ. ಈ ವಿಡಿಯೋವನ್ನು ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.